ದೆಹಲಿಯಲ್ಲಿ ರಾಷ್ಟ್ರಪತಿಯವರಿಂದ ಕುಮಟಾ ಪುರಸಭೆಯವರು ಪ್ರಶಸ್ತಿ ಪಡೆಯುವ ಸಂದರ್ಭದಲ್ಲಿ ಉಂಟಾದ ಗೊಂದಲವು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಟ್ರೋಲ್ ಆಗಿದ್ದು, ಈ ಬಗ್ಗೆ ಮುಖ್ಯಾಧಿಕಾರಿ ಎಂಕೆ ಸುರೇಶ್ ಮೌನ ಮುರಿದಿದ್ದಾರೆ.
ವೇದಿಕೆಯಲ್ಲಿ ಪ್ರಶಸ್ತಿ ನೀಡುವ ಸಂದರ್ಭದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಫೋಟೋಶೂಟ್ ಕೂಡ ಮುಗಿಯಬೇಕಿತ್ತು. ನಮ್ಮ ಜೊತೆ ಪುರಸಭೆ ಅಧ್ಯಕ್ಷರು, ಕೆಲವು ಸದಸ್ಯರು ಕೂಡ ವೇದಿಕೆಯಲ್ಲಿದ್ದರು. ಲಘು ಬಗೆಯಲ್ಲಿ ಫೋಟೋ ತೆಗೆಸಿಕೊಳ್ಳಬೇಕಿದ್ದ ಕಾರಣ ಅಧ್ಯಕ್ಷೆ ಮೋಹಿನಿ ಗೌಡ ಅವರು ಪ್ರಶಸ್ತಿ ಪಡೆಯುತ್ತಿದ್ದಂತೆ ಈಚೆ ಬದಿಯಲ್ಲಿದ್ದ ಇನ್ನೊಬ್ಬ ಸದಸ್ಯರು ಅದನ್ನ ಪಡೆದು ಫೋಟೋ ತೆಗೆಸಿಕೊಂಡರು. ಇದನ್ನ ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ ಎಂದು ಸ್ಪಷ್ಟನೆ ನೀಡಿದರು. ರಾಷ್ಟ್ರಪತಿಗಳಿಂದ ಪುರಸಭೆಯವರು ಪ್ರಶಸ್ತಿ ಪಡೆಯುತ್ತಿದ್ದ ವಿಡಿಯೋದಲ್ಲಿ ಆ ಪ್ರಶಸ್ತಿಯನ್ನ ತಾನು ಹಿಡಿದುಕೊಳ್ಳುತ್ತೇನೆ ಎಂದು ಪುರಸಭೆ ಸದಸ್ಯರೇ ಕಿತ್ತಾಡಿಕೊಂಡಂತೆ ಕಾಣುತ್ತಿತ್ತು. ದಿಲ್ಲಿಗೆ ಹೋದರೂ ಕುಮಟಾದವರ ಹಣೆಬರಹವೇ ಇಷ್ಟು ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಮಾಡಲಾಗಿತ್ತು. ಬೆಂಗಳೂರಿನ ವಿಧಾನಸೌಧದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಒಬ್ಬರು ಈ ವಿಡಿಯೋವನ್ನ ಕುಮಟಾದ ಆಪ್ತರೊಬ್ಬರಿಗೆ ಕಳುಹಿಸಿ, ದೃಶ್ಯಾವಳಿ ನೋಡಿದ ಕೂಡಲೇ ಇವರೇ ಕುಮಟಾದವರು ಎಂದು ಗೊತ್ತಾಯಿತು ಎಂದು ಸಂದೇಶ ಕಳುಹಿಸಿದ್ದರು. ಪುರಸಭೆಯ ಕೆಲವು ಸದಸ್ಯರು ಕೂಡ ಈ ಬಗ್ಗೆ ಅಸಮಾಧಾನಪಟ್ಟು ಅಲ್ಲಿದ್ದವರೆಲ್ಲ ತಿಳಿದವರೇ ಆಗಿದ್ದರೂ ಸಣ್ಣ ಮಕ್ಕಳ ರೀತಿ ವರ್ತಿಸಿ ನಮಗೂ ಮುಜುಗರ ಉಂಟು ಮಾಡಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ.
ವಿವಿಧ ಬೇಡಿಕೆಗೆ ಆಗ್ರಹಿಸಿ ಜಿಲ್ಲೆಯ ಆಶಾ ಕಾರ್ಯಕರ್ತೆಯರು ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಜಿಲ್ಲಾ ಸಮಿತಿ ಹಾಗೂ ಎಐಯುಟಿಯುಸಿ ನೇತೃತ್ವದಲ್ಲಿ ಮಂಗಳವಾರ ಕಾರವಾರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾ ಪಂಚಾಯತ್ ಕಚೇರಿ ಎದುರು ಧರಣಿ ನಡೆಸಿದರು. ಕಾರವಾರ ನಗರದ ಸುಭಾಷ್ ಸರ್ಕಲ್ ಬಳಿ ಸೇರಿದ ಆಶಾ ಕಾರ್ಯಕರ್ತೆಯರು ನಗರದ ಮುಖ್ಯ ರಸ್ತೆಗಳಲ್ಲಿ ಸಂಚರಿಸಿ ಬಳಿಕ ಜಿಲ್ಲಾ ಪಂಚಾಯತ್ ಕಚೇರಿ ಎದುರು ಧರಣಿ ಕುಳಿತು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಈ ವೇಳೆ ರಾಜ್ಯ ಕಾರ್ಯದರ್ಶಿ ಡಿ ನಾಗಲಕ್ಷ್ಮಿ ಮಾತನಾಡಿ, ಆಶಾ ಕಾರ್ಯಕರ್ತರನ್ನ ನೇಮಕ ಮಾಡಿಕೊಂಡಿರೋದು ಶಿಶು ಹಾಗೂ ತಾಯಿ ಮರಣ, ಗ್ರಾಮ ನೈರ್ಮಲ್ಯವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಎರಡು ಮೂರು ತಾಸಿನ ಕೆಲಸಕ್ಕೆಂದೇ ನೇಮಕ ಮಾಡಿಕೊಂಡಿರುವಂತದ್ದು. ಆದರೆ ಕಳೆದ ಎರಡು ವರ್ಷದಿಂದ ಕೆಲಸದ ಸ್ವರೂಪವೇ ಬದಲಾಗಿದೆ. ದಿನಪೂರ್ತಿ ಮನೆಯಿಂದ ಆಚೆ ಇರುವಂತಹ ಪರಿಸ್ಥಿತಿ ಎದುರಾಗಿದ್ದು, ಬರೀ ಎರಡು ಮೂರು ಗಂಟೆ ಮಾತ್ರ ಮನೆಯಲ್ಲಿ ಇರುವಂತಾಗಿದೆ. ಎಲ್ಲಾ ಕೆಲಸವನ್ನ ಇಲಾಖೆಯ ಒತ್ತಡದಿಂದ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಎಂದು ಆರೋಪಿಸಿದರು. ಸಮಾಜದ ಆರೋಗ್ಯ ಕಾಪಾಡಬೇಕಾದ ಆಶಾ ಕಾರ್ಯಕರ್ತೆಯರ ಆರೋಗ್ಯ ಹದಗೆಡ್ತಿದೆ. ಇಷ್ಟೆಲ್ಲ ಮಾಡಿದ್ದರೂ ಈ ಆಶಾಗಳಿಗೆ ಸರಿಯಾದ ಪ್ರೋತ್ಸಾಹ ಇಲ್ಲ ಹಾಗೂ ವೇತನವೂ ಇಲ್ಲವಾಗಿದೆ ಎಂದರು. ಇವತ್ತು ಸರ್ಕಾರ ನೂರು ಕೋಟಿ ಲಸಿಕೆಯಾಗಿದೆ ಎಂದು ಹೆಮ್ಮೆ ಪಡ್ತಿದೆ. ಅದರಲ್ಲಿ ಶೇಕಡಾ ತೊಂಬತ್ತರಷ್ಟು ಆಶಾ ಕಾರ್ಯಕರ್ತೆಯರಿಂದಲೇ ಆಗಿದೆ. ಇಂಥ ಕೆಲಸ ನಿರ್ವಹಿಸುವ ಆಶಾಗಳಿಗೆ ಭತ್ಯೆ ನೀಡುತ್ತಿದ್ರೂ ಅದು ಹೆಸರಿಗೆ ಮಾತ್ರ ಆಗಿದೆ. ಗುಡ್ಡಗಾಡು ಪ್ರದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳ ಮಧ್ಯೆ ಕರ್ತವ್ಯ ನಿರ್ವಹಿಸುತ್ತಿರುವ ಇವರಿಗೆ ಮೊಬೈಲ್ ಇಂಟರ್ನೆಟ್ ನೀಡದೆ ಮೊಬೈಲ್ ಆಪ್ ಮೂಲಕ ಹಲವಾರು ಕೆಲಸಗಳನ್ನ ನಿರ್ವಹಿಸುವಂತೆ ಒತ್ತಡ ಹಾಕಲಾಗ್ತಿದೆ. ಇಲ್ಲದಿದ್ದಲ್ಲಿ ಸಂಬಳ ನೀಡೋದಿಲ್ಲ ಎಂದು ಅಧಿಕಾರಿಗಳು ಬೆದರಿಕೆ ಒಡ್ಡುತ್ತಿದ್ದಾರೆ ಎಂದು ಆಶಾಗಳಿಗೆ ಆಗುತ್ತಿರುವ ಅನ್ಯಾಯವನ್ನ ವಿವರಿಸಿದ್ರು.
ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರು ಇವರ ಒಂದು ನೇಮಕ ಆಗಿದ್ದೇನೆ. ಶಿಶು ಮರಣ, ತಾಯಿ ಮರಣ, ಗ್ರಾಮ ನೈರ್ಮಲ್ಯ ಅಂತ ಶುರುವಾಗಿರುವಂಥದ್ದು ಬರೀ ಒಂದು ಎರಡು ಮೂರು ತಾಸು ಮನೆ ಸುತ್ತ ಮಾಡಬೇಕಾಗಿರುವಂಥದ್ದು ಕೆಲಸ. ಆದ್ರೆ ಕಳೆದ ಎರಡು ವರ್ಷದಿಂದ ಇವರು ಒಂದು ಕೆಲಸದ ಸ್ವರೂಪನೇ ಬದಲಾಗೋಗಿದೆ. ಇಡೀ ದಿನ ಮನೆ ಆಚೆ ಇರುವಂತದ್ದಾಗಿದೆ, ಎರಡು ಮೂರು ತಾಸು ಮನೇಲಿರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲ ಕೆಲಸ ಮಾಡಬೇಕಾಗಿ ಬಂದಿರೋದು ಇವತ್ತು ಇಲಾಖೆಯ ಒಂದು ಒತ್ತಡದಿಂದ ಈ ಕೆಲ ಕೆಲಸ ಮಾಡಬೇಕಾಗಿದೆ. ಇಡೀ ಒಂದು ಸಮಾಜದ ಆರೋಗ್ಯ ಕಾಪಾಡ್ತಾ ಇರುವಂತ ಆಶಾ ಕಾರ್ಯಕರ್ತೆಯರ ಆರೋಗ್ಯ ಇವತ್ತು ಹದಗೆಡ್ತಾ ಇದೆ. ಸೊ ಹಲವಾರು ಸಮಸ್ಯೆಗಳಿದೆ. ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಇವತ್ತು ಇವರಿಗೆ ಸರಿಯಾದಂತ ಒಂದು ಪ್ರೋತ್ಸಾಹಧನ ಇಲ್ಲ, ವೇತನ ನೀಡ್ತಾ ಇಲ್ಲ. ಸೊ ಇವತ್ತು ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಲಸಿಕೆಗಾಗಿ ಇವತ್ತು ನೂರು ಪರ್ಸೆಂಟ್ ನೂರು ಕೋಟಿ ಇವತ್ತು ಆಗಿದೆ ಅಂತ ಏನು ಹೆಮ್ಮೆ ಪಡ್ತಾ ಇದೆ ದೇಶ, ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಆಶಾ ಕಾರ್ಯಕರ್ತೆಯರಿಂದನೇ ಈ ಲಸಿಕೆ ಆಗಿದೆ ಅಂತ ಹೇಳ್ಬೋದು ನಾವು. ಇವರು ಮಾಡಿದಂತ ಕೆಲಸಗಳಿಗೆ ಒಂದು ಇನ್ಸೆಂಟಿವ್ ಅಂತ ಕೊಡ್ತಾರೆ, ಸರಿಯಾಗಿ ಬರಲ್ಲ, ಅದರಲ್ಲಿ ಕಟ್ಟಾಗುತ್ತೆ. ಮಾಸಿಕ ಒಂದು ನಿಗದಿತ ಗೌರವಧನ ಅಂತ ಇದೆ. ಕೆಲವು ಆಶಾ ಕಾರ್ಯಕರ್ತೆಯರಿಗೆ ನಾಲ್ಕೈದು ತಿಂಗಳಿಂದ ಏಳು ತಿಂಗಳಿಂದ ದುಡ್ಡು ಬಂದಿಲ್ಲ. ಸೊ ಇದು ಎಲ್ರಿಗೂ ಅಂತಲ್ಲ, ಹಲವಾರು ಆಶಾ ಕಾರ್ಯಕರ್ತೆಯರು ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಹಲವಾರು ಸಮಸ್ಯೆಗಳಿದೆ. ಇವ್ರದ್ದು ಅಲ್ಲದೆ ಇರೋ ಕೆಲಸಗಳನ್ನ ಕೂಡ ಮಾಡಿಸ್ತಾ ಇದ್ದಾರೆ. ಮೊಬೈಲ್ ಕೊಟ್ಟಿಲ್ಲ, ಡಾಟಾ ಕೊಟ್ಟಿಲ್ಲ. ಇವತ್ತು ಮೊಬೈಲ್ ಆ್ಯಪ್ ಮುಖಾಂತರ ಹಲವಾರು ಕೆಲಸಗಳು ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ. ಮಾಡಿಲ್ಲ ಅಂತಂದ್ರೆ ದುಡ್ಡು ಕಟ್ ಮಾಡ್ತೀವಿ, ಪೇಮೆಂಟ್ ಕೊಡಲ್ಲ ಅಂತಂದು ಒತ್ತಾಯ ಮಾಡ್ತಾರೆ.
ಜಿಲ್ಲಾ ಪಂಚಾಯತ್ ಕಚೇರಿ ಎದುರು ಧರಣಿ ನಿರತ ಆಶಾ ಕಾರ್ಯಕರ್ತರ ಬಳಿ ತೆರಳಿದ ಸಿಇಒ ಪ್ರಿಯಾಂಗಾ ಎಂ ಅರ್ಧ ಗಂಟೆಗೂ ಹೆಚ್ಚು ಕಾಲ ಪ್ರತಿಭಟನಾಕಾರರ ಅಹವಾಲನ್ನ ಆಲಿಸಿದ್ರು. ಈ ವೇಳೆ ಆಶಾ ಕಾರ್ಯಕರ್ತೆಯರು ಇಲಾಖೆಯ ಆದೇಶಗಳಂತೆ E Sanjeevani, N D survey, quarantine app ಮೂಲಕ ಮಾಡಬೇಕಾಗಿದ್ದು, ಈ ಸಮೀಕ್ಷೆ ಕೆಲಸಗಳನ್ನ ಆಶಾಗಳಿಂದ ಒತ್ತಾಯಪೂರ್ವಕವಾಗಿ ಮಾಡಿಸುತ್ತಿರುವುದನ್ನ ಕೈಬಿಡುವಂತೆ ಒತ್ತಾಯಿಸಿದ್ರು. ಆರ್ಎಚ್ ಪೋರ್ಟಲ್ನಲ್ಲಿ ಎಎನ್ಸಿ ಹಾಗೂ ಪಿಎನ್ಸಿ ಇನ್ನಿತರ ಹಲವು ಆಶಾ ಕೆಲಸಗಳು ಡಾಟಾ ಎಂಟ್ರಿ ಆಗ್ತಿಲ್ಲ. ಇದಕ್ಕಾಗಿ ನೇಮಕಗೊಂಡವರು ಡಾಟಾ ಎಂಟ್ರಿನೇ ಮಾಡುತ್ತಿಲ್ಲ ಎಂದು ಸಿಇಒ ಗಮನಕ್ಕೆ ತಂದ್ರು. ಅಗತ್ಯವಿರುವಷ್ಟು ಮಾಸ್ಕ್, ಸ್ಯಾನಿಟೈಸರ್, ಗ್ಲೌಸ್, ಫೇಸ್ ಶೀಲ್ಡ್ಗಳನ್ನ ನಿಯಮಿತವಾಗಿ ನೀಡಿ. ಈ ಹಿಂದೆ ಮಾಸ್ಕ್ ಕಿಟ್ಗಳನ್ನ ನೀಡುತ್ತೇವೆ ಎಂದು ಗ್ರಾಮ ಪಂಚಾಯತ್ಗಳಲ್ಲಿ ಒಂದು ಮಾಸ್ಕ್ ನೀಡಿದ್ದಾರೆ. ಈಗಾಗಲೇ ಸಾಕಷ್ಟು ಆಶಾಗಳಿಗೆ ಪ್ರೋತ್ಸಾಹಧನ ಸರಿಯಾಗಿ ಬರುತ್ತಿಲ್ಲ. ಅಲ್ಲದೆ ನಿರ್ದಿಷ್ಟ ದಿನಾಂಕದೊಳಗೆ ಪ್ರೋತ್ಸಾಹಧನ ಬರುವಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಹಾಗೂ ಇನ್ನಿತರ ಬೇಡಿಕೆಗಳನ್ನ ಈಡೇರಿಸುವಂತೆ ಸಿಇಒ ಪ್ರಿಯಾಂಗಾ ಎಂಬಳಿ ತಮ್ಮ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷೆ ಪದ್ಮಾ ಚಲುವಾದಿ, ಜಿಲ್ಲಾ ಗೌರವ ಸಲಹೆಗಾರ ಗಂಗಾಧರ್ ಬಡಿಗೇರ್, ಜಿಲ್ಲಾ ಕಾರ್ಯದರ್ಶಿ ಸಂಗೀತಾ ಅಂಗ್ರೋಳಿ ಮುಂತಾದವರು ಇದ್ದರು. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ ವಿವಿ ಶಿರೋಡ್ಕರ್ and sons, Salmin arcade, green street, Karwar.